ಇಲ್ಲಿ ನಮ್ಮ ಧನುವಣ್ಣ ಇದ್ದಾರೆ.
ಹಲೋ.
ನಾವು ತುಂಬಾ ದಿವಸಗಳ ಹಿಂದೆ, ತುಂಬಾ ವರ್ಷಗಳ ಹಿಂದೆ ಇನ್ಸ್ಟಾಗ್ರಾಮ್ ಅಲ್ಲಿ ಲೈವ್ ಬಂದಿದ್ವಿ.
ಹೌದು ಹೌದು.
ಸೊ ಅಲ್ಲಿಂದ ನಮ್ಮ ಗೆಳೆತನ ಶುರುವಾಗಿದೆ. ಆನಂತರ ಸಣ್ಣ ಪುಟ್ಟ ವಿಡಿಯೋಗಳೆಲ್ಲ ಮಾಡಿದ್ವಿ.
ಹ್ಮ್.
ಬಟ್ ಇವಾಗ ತುಂಬಾ ಖುಷಿ ಆಗ್ತದೆ ನಿಮ್ಮ ನೋಡುವಾಗ.
Thank you, thank you.
ಹೇಗಿದ್ದೀರಿ?
ಅಮ್ಮ, ಅಲ್ಲಿ ನಾಲ್ಕು ತಿಂಗಳು ಬಂದು ಇಲ್ಲಿ ಎಲ್ಲ ಬರ್ತಿದ್ದಾಗ ಎಲ್ಲ ಯಪ್ಪ, ಇದು ಸಿಟಿ ಕಾರ್ ನೋಡೋಕು ಈ, ಈ ಅನ್ನೋ ಥರ ಅನ್ಸ್ತು.
ಹ್ಮ್? ಎಷ್ಟು ಮಿಸ್ ಅಲ್ಲ ಹೊರಗಡೆ. ಹ್ಮ್ ಅಂತ
ವಿಜಯ್ ಗೌತಮ್ ಹೆಗ್ಡೆ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಎಲ್ಲ ಕಂಟೆಂಟ್ ನೋಡಿ, ಇವರು ಕಂಟ್ ಮಾಡೋ ಕಂಟೆಂಟ್, ಇವರ ಒಂದು ಬೇಸ್ ವಾಯ್ಸಲ್ಲಿ ಕೆಲವೊಂದು ಇನ್ಫಾರ್ಮೇಷನ್ ಕೊಡ್ತಾರೆ, ಆಮೇಲೆ ಕಂಟೆಂಟ್ ಮಾಡ್ತಾರೆ, ಅದನ್ನೆಲ್ಲ ನೋಡಿ ಯೂಟ್ಯೂಬ್ ಯೂಟ್ಯೂಬಲ್ಲಿ ಇವ್ರಿಗೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ, ಅಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಸಪೋರ್ಟ್ ಮಾಡ್ಬೇಕು. ಎಲ್ಲ ಮರ್ತಿದ್ದಾರೆ ದೇವರನ್ನ, ನೀವೆಲ್ಲ ಮರ್ತಿದ್ದೀರಿ, ಹೇಗೆ ಹೇಳ್ಬೇಕು ಅಂತಾನೆ ಮರ್ತು ಬಿಟ್ಟಿದ್ದೀರಿ, ದೂರ ಇದ್ದು.
ಯೋ. ಹೌದು.
ಬಟ್ ಪ್ರಜ್ಞಾಕ್ಕ ನಾವೆಲ್ಲ ಮಿಸ್ ಮಾಡ್ತಿದ್ದೇವೆ. ಬಟ್ ಇವಾಗ ಫಸ್ಟ್ ಮನೆಗೆ ಹೋದ್ರ? ಈಗ ಮನೆಗೆ ಹೋಗಿದ್ದೀರಾ?
ಮನೆಗೆ ಹೋಗಿದ್ದೀನಿ, ಮನೆಗೆ ಹೋಗಿ ಮಗಳ ಹತ್ರ ಮಾತಾಡಿ, ಮಗಳ ಹತ್ರ ಆಟ ಆಡಿ ಆಯ್ತಲ್ಲ.
ಮಾತಾಡಿ ಎಲ್ಲ ಬಂದಿದ್ದಾರೆ. ಹ್ಮ್ ಓಕೆ,
ಆದ್ರೆ ರಾತ್ರಿ ನಿದ್ದೆ ಬರ್ತಿಲ್ಲ ನನಗೆ, ಅದೇನೋ ಗೊತ್ತಿಲ್ಲ, ಬಿಗ್ ಬಾಸ್ ಮನೆಯನ್ನ ಮಿಸ್ ಮಾಡ್ಕೋತಿದ್ದೇನೋ.
ಅದು ಅಲ್ಲಿ ಮಲಗಿ. ಹೌದೌದು ಹೌದು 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 ಹಾಗೆ.
ಹ್ಮ್.
ಬಟ್ ನನಗೆ ತುಂಬ ಖುಷಿ ಆಯ್ತು ಅಣ್ಣ, ಖುಷಿಯಾಗಿರ್ಬೇಕು.
Thank you, thank you.
ಊರಿಗೆ ಬಂದ್ಮೇಲೆ ಗ್ಯಾರಂಟಿ ಸಿಗ್ತೇನೆ ನಾನು, ಆಯ್ತಾ?
ಹಾ, ತಿಕ್ಕಗ ತಿಕ್ಕಗ ಗ್ಯಾರಂಟಿ ತಿಕ್ಕ.
ಗ್ಯಾರಂಟಿ ಸಿಗ. ಸರಿ ಹಾಗಾದ್ರೆ.
ಮಸ್ತ್ ಮಸ್ತ್.